ಹರೇ ಕೃಷ್ಣ. ವಿಶ್ವವಸುನಾಮ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಮೋಹಿನಿ ಏಕಾದಶಿ ಇದೇ 8ನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಈ ಏಕಾದಶಿಯ ವ್ರತಕಥೆ ಏನು ಅಂತ ತಿಳ್ಕೊಳ್ಳೋಣ. ಈ ಏಕಾದಶಿ ವ್ರತಕಥೆಯನ್ನು ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳಿದ್ದನು ಎಂದು ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಈ ಮೋಹಿನಿ ಏಕಾದಶಿಯನ್ನು ಪವಿತ್ರ ಏಕಾದಶಿ ಎಂದು ಕರೆಯುತ್ತಾರೆ. ಹಿಂದೆ ಸರಸ್ವತಿಯ ನದಿಯ ತೀರದಲ್ಲಿ ಒಂದು ಪಟ್ಟಣವಿತ್ತು. ಅಲ್ಲಿ ಓರ್ವ ಸತ್ಯನಿಷ್ಠನಾದ ವೈಶ್ಯನಿದ್ದನು. ಅವನಿಗೆ ಐವರು ಗಂಡು ಮಕ್ಕಳು. ತಾನು ಸಂಪಾದಿಸಿದ ಧನದಿಂದ ಅನೇಕ ದಾನ ಪುಣ್ಯ ಕೆಲಸಗಳು, ಕೆರೆ ಬಾವಿ ತೋಡಿಸಿ ಸಾರ್ವಜನಿಕರಿಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಕಲ್ಪಿಸಿದನು. ಅವನು ಶ್ರೀಹರಿಯ ಮಹಾಭಕ್ತ. ಆದರೆ ಅವನ ಐವರು ಪುತ್ರರಲ್ಲಿ ಕೊನೆಯ ಪುತ್ರ ದುಷ್ಟಬುದ್ಧಿಯು ಹೆಸರಿಗೆ ತಕ್ಕಂತೆ ದುಷ್ಟನಾಗಿ ಅನೇಕ ಪಾಪ ಕಾರ್ಯಗಳನ್ನು ಮಾಡುತ್ತಾ ಜೂಜಾಡಿ ಲಂಪಟನಾಗಿ ವೇಶ್ಯೆಯರ ಸಂಘ ಸೇರಿ ಹಾಳಾಗಿದ್ದನು. ಅವನಿಗೆ ಎಷ್ಟು ಬುದ್ಧಿ ಹೇಳಿದರೂ ಕೇಳಲಿಲ್ಲ. ಕೊನೆಗೆ ಅವನನ್ನು ಮನೆಯಿಂದ ಹೊರಹಾಕಿದರು. ಸ್ವಲ್ಪ ದಿನ ಅವನು ತನ್ನ ಮೈಮೇಲಿದ್ದ ಆಭರಣಗಳನ್ನು ಮಾರಿ ಜೀವನ ಸಾಗಿಸಿದ. ಅನಂತರ ಧನಹೀನ, ಬುದ್ಧಿಹೀನ, ವಸ್ತ್ರಹೀನನಾಗಿ ಕೊನೆಗೆ ಊಟಕ್ಕೋಸ್ಕರ ಕಳ್ಳತನ ಮಾಡಲು ಆರಂಭಿಸಿದ. ಕೊನೆಗೆ ದೂತರ ಕೈಗೆ ಸಿಕ್ಕಿಬಿದ್ದು ಆ ಊರಿನಿಂದ ಗಡಿಪಾರು ಮಾಡಿದರು. ಅವನು ಕಾಡಿನಲ್ಲಿ ಅಲೆದು ಊಟ ನೀರಿಲ್ಲದೆ ಸಾಯುವ ಸ್ಥಿತಿಗೆ ಬಂದನು. ಕಾಡಿನ ಪ್ರಾಣಿಗಳನ್ನು ಸಂಹರಿಸಿ ತಿನ್ನುತ್ತಾ ತನ್ನ ಕಷ್ಟಕ್ಕೆ ತಾನೇ ದುಃಖಿಸುತ್ತಿದ್ದ. ಒಂದು ದಿನ ಅವನು ಕೌಂಡಿನ್ಯ ಮುನಿಯ ಆಶ್ರಮಕ್ಕೆ ಬಂದನು. ಅವರು ಅದೇ ತಾನೇ ನದಿಯಲ್ಲಿ ಸ್ನಾನ ಮಾಡಿ ಬಂದು ಕುಳಿತಿದ್ದರು. ಆಗ ಅವರ ವಸ್ತ್ರದ ದಾರದ ಎಳೆಯು ಇವನಿಗೆ ಸ್ಪರ್ಶವಾಯಿತು. ಅವನ ಪಾಪವೆಲ್ಲ ಆ ಸ್ಪರ್ಶದಿಂದಲೇ ಸುಟ್ಟು ಹೋದವು. ಅವನು ಮುನಿಯ ಬಳಿ ಕೈಜೋಡಿಸಿ ನಿಂತು ತನ್ನ ಕಥೆಯನ್ನು ಹೇಳಿ ತನಗೆ ಸನ್ಮಾರ್ಗ ತೋರಿ ಎಂದು ಕೇಳಿಕೊಂಡನು. ಕೌಂಡಿನ್ಯ ಮುನಿಗಳು, ಮುಂದೆ ವೈಶಾಖ ಮಾಸದಲ್ಲಿ ಶುಕ್ಲ ಏಕಾದಶಿ ಬರುತ್ತದೆ. ನೀನು ವಿದ್ಯುಕ್ತವಾಗಿ ಆಚರಿಸಿದರೆ ಬೆಟ್ಟದಷ್ಟು ಪಾಪಗಳು ಸುಟ್ಟು ನೀನು ಸದ್ಗತಿ ಹೊಂದುತ್ತೀಯ ಎಂದು ಏಕಾದಶಿಯ ಮಹತ್ವ ತಿಳಿಸಿದರು. ಅದರಂತೆಯೇ ಆ ದುಷ್ಟಬುದ್ಧಿಯು ಮೋಹಿನಿ ಏಕಾದಶಿಯನ್ನು ಸಾಂಗವಾಗಿ ಮಾಡಿದನು. ಅವನ ಪಾಪಗಳು ತೊಳೆದು ಸದ್ಬುದ್ಧಿವಂತನಾದನು. ಅನಂತರ ಆಶ್ರಮದಲ್ಲಿ ಸೇವೆ ಮಾಡುತ್ತಾ ತಪಸ್ಸು ಧ್ಯಾನಗಳಲ್ಲಿ ನಿರತನಾಗಿ ಕೊನೆಗೆ ಮುಕ್ತಿ ಹೊಂದಿದನು.
ಹಿಂದೆ ರುಕ್ಮಾಂಗದ ರಾಜನು ಈ ಮೋಹಿನಿ ಏಕಾದಶಿಯ ದಿನ ಉಪವಾಸ ಆರಂಭಿಸಿದ್ದರಿಂದ ಮುಂದೆ ಮೋಹಿನಿ ಎಂಬ ಬ್ರಹ್ಮಪುತ್ರಿ ಅವನನ್ನು ಏಕಾದಶಿ ವ್ರತಭ್ರಷ್ಟನಾಗಿ ಮಾಡಲು ಬಹಳ ಪ್ರಯತ್ನಪಟ್ಟರೂ ಆಗಲಿಲ್ಲ. ಇದನ್ನು ವಿಘ್ನನಾಶಕ ಏಕಾದಶಿ ಎಂದೂ ಕರೆಯುತ್ತಾರೆ. ಮತ್ತೊಂದು ಕಥೆಯ ಪ್ರಕಾರ ಶ್ರೀರಾಮಚಂದ್ರನು ವಸಿಷ್ಠರಿಗೆ ಪ್ರಶ್ನೆ ಮಾಡುತ್ತಾರೆ, ನನಗೆ ಉತ್ತಮವಾದ ವ್ರತ ಇದ್ದರೆ ಹೇಳಿ, ಕಷ್ಟ ಕಳೆದುಕೊಳ್ಳುವ, ಪಾಪ ಕಳೆದುಕೊಳ್ಳುವ ವ್ರತ ಇದ್ದರೆ ಹೇಳಿ ಎಂದು ಕೇಳುತ್ತಾರೆ. ನಾನು ಕಾಡಿನಲ್ಲಿ ಕಷ್ಟಪಟ್ಟಂತೆ ಯಾರೂ ಪಡಬಾರದು, ಅದಕ್ಕೆ ಉತ್ತಮ ವ್ರತ ಹೇಳಿ ಎಂದು ಕೇಳಿದಾಗ ವಸಿಷ್ಠರು, ನಿನ್ನ ನಾಮಸ್ಮರಣೆಯಿಂದಲೇ ಎಲ್ಲ ಪಾಪ ಕಳೆವವನಿಗೆ ಎಂತಹ ಕಷ್ಟ, ಎಂತಹ ಪಾಪ, ಲೋಕದ ದೃಷ್ಟಿಯನ್ನಿಟ್ಟುಕೊಂಡು ಕೇಳುತ್ತಿರುವೆ ಎಂದು ತಿಳಿದ ವಸಿಷ್ಠರು ಹೇಳುತ್ತಾರೆ, ವೈಶಾಖ ಮಾಸದ ಶುಕ್ಲ ಪಕ್ಷದ ಮೋಹಿನಿ ಏಕಾದಶಿ ವ್ರತ ಅತ್ಯಂತ ಉತ್ತಮವಾದದ್ದು, ಸರ್ವ ಪಾಪಗಳನ್ನು ಕಳೆಯುವಂತಹದ್ದು
ಎಂದು ವಸಿಷ್ಠರು ಹೇಳುತ್ತಾರೆ ಎಂದು ಕೂರ್ಮ ಪುರಾಣದಲ್ಲಿ ಹೇಳಲಾಗಿದೆ.
ಈ ಮೋಹಿನಿ ಏಕಾದಶಿಯ ವ್ರತಕಥೆಯನ್ನು ಶ್ರದ್ಧಾಭಕ್ತಿಯಿಂದ ಕೇಳಿದರೂ ಸಾಕು, 1000 ಗೋದಾನ ಮಾಡಿದ ಪುಣ್ಯ ಲಭಿಸುತ್ತದೆ. ಇಂತಹ ಏಕಾದಶಿ ಮೇ 8ನೇ ತಾರೀಕು ಗುರುವಾರದಂದು ಬರುತ್ತಿದೆ. ಮೇ 7 ಬುಧವಾರ ದಶಮಿ ಆಚರಣೆ. ಮೇ 8 ಗುರುವಾರ ಏಕಾದಶಿ ಆಚರಣೆ, ಪೂರ್ಣ ಉಪವಾಸ. ಮೇ 9 ಶುಕ್ರವಾರ ದ್ವಾದಶಿ ಆಚರಣೆ. ದ್ವಾದಶಿ ಪಾರಣೆ ಸಮಯ ಬೆಳಗ್ಗೆ 6:05 ನಂತರ. ಮತ್ತೊಂದು ಸ್ಟೋರಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.